ಎಲ್ಲರಿಗೂ ನಮಸ್ಕಾರ, ಮೋಡೋ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಅದೀವಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂತಹ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ಸೊ ತುಂಬ ಜನ ಕೇಳ್ತಾ ಇರ್ತಾರೆ, ಪ್ರತಿದಿನ ವೀಡಿಯೋ ಮಾಡ್ತೀರಾ ಅಂತ. ಹೌದು ಫ್ರೆಂಡ್ಸ್, ನಿಮಗೆ ಪ್ರತಿದಿನ ಹೊಸ ಹೊಸ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ 250 ರೂಪಾಯಿಂದ 50,000 ರೂಪಾಯಿ ತನಕ ಕಲೆಕ್ಷನ್ಸ್ ಇರ್ತವೆ. ಸೊ ನಿಮಗೆ ಏನಾದರೂ ಸೀರೆಗಳು ಬೇಕು ಅಂದರೆ ಡೆಫಿನೆಟ್ ಆಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಅಂದ್ಬಿಟ್ಟು ಎಲ್ಲನೂ ಬಂದ್ಬಿಟ್ಟು ಸೂಪರ್ ಆಗಿರುತ್ತೆ. ಕಲೆಕ್ಷನ್ಸ್ ಕೂಡ ಅಷ್ಟೇ, ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಡಿಸೈನ್ಸ್ಗಳಿರುತ್ತೆ. ಸೊ 10 ಪೀಸ್ ಮೇಲೆ ಪರ್ಚೇಸ್ ಮಾಡ್ಕೊಂಡ್ರೆ ಅಡಿಷ್ನಲ್ 10% ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ. ನಮಸ್ಕಾರ, ಹೇಳಿ ಸರ್.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನರಿಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ಸ್ಟಾರ್ಟಿಂಗ್ ಬಂದು 250 ರೂಪಾಯಿನ ಸ್ಟಾರ್ಟ್ ಆದ್ರೆ 50,000 ರೂಪಾಯಿ ಎಲ್ಲಾ ವಿಧವಾದ ಸಾರೀಸು ನಮ್ಮಲ್ಲಿ ಸಿಕ್ಕತ್ತೆ. ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸಾರೀಸ್ ವರೆಗೂ ಪ್ರತಿಯೊಂದು ವೆರೈಟೀಸ್ ನಮ್ಮಲ್ಲಿ ಸಿಕ್ಕತ್ತೆ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೆ ಇರ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಮೆಟ್ಲು ಹತ್ತೋ ಟೈಮಲ್ಲಿ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇರುತ್ತೆ, ಆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ಇನ್ನೂ ಒಂದ್ ಹೇಳಿದ್ರೆ ನಿಮ್ಮನ್ನ ನಾನು ಫೋರ್ಸ್ ಮಾಡಲ್ಲ.
Yes,
ಬನ್ನಿ, ಇಲ್ಲಿ Chickpet ಬಂದಾಗ ಬನ್ನಿ, ವಿಸಿಟ್ ಮಾಡಿ ನೋಡಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ತಗೊಳ್ಳಿ, ಇಲ್ಲ ಬೇಡ.
okay,
forcibly ಯಾವ ಸಾರಿ ನಾನು ನಿಮಗೆ ಕೊಡಲ್ಲ. ನೀವು ಹ್ಯಾಪಿಯಾಗಿ ತಗೊಂಡ್ರೆ ಮತ್ತೆ ಇನ್ನೊಂದು ಸ್ವಲ್ಪ ಹ್ಯಾಪಿಯಾಗಿ ಮತ್ತೆ ಇನ್ನಷ್ಟು ಕಸ್ಟಮರ್ಸ್ಗೆ ನೀವೇ ಗೈಡ್ ಮಾಡ್ತೀರಾ. ಆ ಉದ್ದೇಶಕ್ಕೆ ನಾನು ವ್ಯಾಪಾರ ಮಾಡ್ತಾ ಇದೀನಿ. ದಯವಿಟ್ಟು ಬನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ವೆರೈಟೀಸ್ ನ ತೋರಿಸ್ತೀನಿ, ನೋಡೋಣ ಬನ್ನಿ. 250 ರುಪೀಸ್ ಅಲ್ಲಿ ಸಾರಿ ಈ ಸಲ ಬಂದು ಇಕ್ಕತ್ ಪ್ರಿಂಟ್ ತರಿಸಿದೀನಿ 250 ರೇಂಜ್ ಅಲ್ಲಿ.
yes, okay okay, super.
ಇಕ್ಕತ್ ಸಾರಿ ಸಖತ್ತಾಗಿದೆ ಐಟಮ್ಗಳಂತೂ, ಬಹಳ latest ಆಗಿದೆ.
So friends, ಸೂಪರ್ ಆಗಿರುವಂಥ 250 ರೂಪಾಯಿ ಸಾರಿ, ಆಲ್ ಟೈಮ್ ಫೇವ್ರೇಟ್ ಅಂತಲೇ ಮೆನ್ಷನ್ ಮಾಡ್ಬೋದು ಇದನ್ನ.
ಬನ್ನಿ ನೋಡಿ, ಖರೀದಿ ಮಾಡಿ. ಎಸ್, ಬ್ಯೂಟಿಫುಲ್ ಐಟಮ್ ಇದು, ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ, ಲೇಟೆಸ್ಟ್ ಆಗಿದೆ.
ಜಾನ್ ಈ ಕಡೆ ಬಾ,
ನೋಡಿ, ಒಂದಕ್ಕಿಂತ ಸೂಪರ್ ಐಟಮ್, ಒಂದಕ್ಕಿಂತ ಸೂಪರ್ ಐಟಮ್, ಮಸ್ತ್ ಇದೆ ಐಟಮ್ ಅಂತ. ಎಲ್ಲ ಲೇಟೆಸ್ಟ್ ಐಟಮ್ಸ್ ಇವೆಲ್ಲ, ಕಂಪ್ಲೀಟ್ ಫ್ಯಾನ್ಸಿ ಐಟಮ್ಸ್. ಕಲರ್ಸ್ ಅಂತ ಸಖತ್ತಾಗಿದೆ. ಬೆಲೆನೂ ಕೂಡ ನಿಮಗೆ ತುಂಬಾ ಕಡಿಮೆ, ತುಂಬಾ ಕಡಿಮೆ.
ತುಂಬಾ ಕಡಿಮೆ. ಎಸ್, ಸೊ ಫ್ರೆಂಡ್ಸ್, ಸಿಂಗಲ್ ಪೀಸ್ ಕೂಡ ಅಂಗಡಿಗೆ ಬಂದ್ರೆ ಕೊಟ್ಬಿಡ್ತೀರಲ್ಲ ಸರ್?
ಯಾಕಂದ್ರೆ 250 ರೂಪಾಯಿ ಎಸ್ 100%. ನಾನು ಇನ್ನೊಂದೇನು ಹೇಳ್ತೀನಿ ಅಂದ್ರೆ, ಇದು ಕಲರ್ ಹೋಗಲ್ಲ, ಕಲರ್ ಹೋದ್ರೆ ಗ್ಯಾರಂಟಿ ಕೊಡ್ತೀನಿ.
ಓಕೆ ಓಕೆ
ಜೊತೆಗೆ ನಿಮ್ಗೆ ಏನಾದ್ರು ಕಲರ್ ಹೋಗಿದ್ರು ಕೂಡ ದಯವಿಟ್ಟು ರಿಫಂಡ್ ಮಾಡಿ,
ಓಕೆ, ಏನಾದರೂ ಆದರೆ ತೊಗೊಂಬನ್ನಿ.
ಧಾರಾಳವಾಗಿ ತಗೊಂಬನ್ನಿ. ಏನೇ ಆದ್ರೂ ಕೂಡ ನಾನ್ ಜವಾಬ್ದಾರಿ. ಯಾಕಂತಂದ್ರೆ ನಾವು ಮಾತು ಕೊಟ್ಟು ಮತ್ತೆ ಮಾತಿಗೆ ತಪ್ಪಲ್ಲ.
ಓಕೆ,
ಹಾಗಾಗಿ ನೀವು ರಿಟರ್ನ್ ಕೊಡ್ಬೋದು ಅಂತ ಹೇಳ್ತಾ ಇದ್ರ ಬೆಲೆ ಬಂದು 250 ರೂಪಾಯಿ ಇರುತ್ತೆ. ಬನ್ನಿ ನೋಡಿ, ಖರೀದಿ ಮಾಡಿ, super item.
yes. So friends, 250 ರುಪೀಸ್ಗೆ such ವರ್ತಿ ಸ್ಯಾರಿ. ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಬಂದು.
ನಾನು 370 ರೂಪಾಯಿನಲ್ಲಿ ಇದು ಕ್ರಿಸ್ಟಲ್ ಸಾರಿ ಅಂತ, ಕ್ರಿಸ್ಟಲ್ ಸಾರಿ ಈ ಸಲ ಅಂತೂ ಸೂಪರ್ ಐಟಮ್ ಕೊಡ್ತಾ ಇದ್ದೀನಿ, ಡಿಫ್ರೆಂಟ್ ಐಟಮ್.
ಎಸ್, ಕ್ರಿಸ್ಟಲ್ ಸ್ಯಾರಿ ಡಿಫ್ರೆಂಟ್ ಆಗಿ ತಂದಿದ್ದೀರಾ.
370 ರೂಪಾಯಿಗೆ ಸಖತ್ ಐಟಮ್, ಬಾಡಿನಲ್ಲಿ ಜೆರಿ ಲೈನ್ಸ್ ಬರುತ್ತೆ. ಈ ಸಲ ಅಂತೂ ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದೀವಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಕ್ರಿಸ್ಟಲ್ ಸ್ಯಾರಿ ಅಂತ ಅಂದ್ಬಿಟ್ಟು ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಸ್. ಇದೆಲ್ಲ ಬಂದ್ಬಿಟ್ಟು ನಿಮಗೆ 370 ರುಪೀಸ್ ಬರುತ್ತೆ.
370 ರುಪೀಸ್. ಮಸ್ತ್ ಐಟಮ್,
ಇದು ಬೇಕಂದ್ರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಫುಲ್ ಆಗಿದೆ, ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ.
ಸಖತ್ತಾಗಿದೆ ಕಲರ್ಸ್ ಅಂತೂ ನೋಡ್ಲಿಕ್ಕೆ ಹ್ಯಾಪಿ ಆಗತ್ತೆ.
ಸೊ ಮಿಕ್ಸ್ ಮ್ಯಾಚ್ ಮಾಡಿ ಎಷ್ಟು ಪೀಸ್ ಬೇಕಾದ್ರೂ ನೀವು ತಗೋಬಹುದು.
ಬಟ್ಟೆ ಅಂತೂ ತುಂಬಾ ಚೆನ್ನಾಗಿದೆ, ಬನ್ನಿ ನೋಡಿ ಖರೀದಿ ಮಾಡಿ. ಈ ಸಲ ಅಂತೂ ತುಂಬಾ ಸಾಫ್ಟ್ ಬಟ್ಟೆ ಕೊಡ್ತಾ ಇದೀನಿ, ಯಾಕಂದ್ರೆ ಈಗ ಸಮ್ಮರ್ ಇರೋದ್ರಿಂದ ಸ್ವಲ್ಪ ಕ್ಲಾತ್ ತುಂಬಾ ಸಾಫ್ಟ್ ಮಾಡಿಸ್ಬಿಟ್ಟಿದೀನಿ ಈ ಸಲ.
ಎಸ್.
ಇಲ್ಲಿ ನೋಡಿ, ಫೋಲ್ಡ್ ಮಾಡಿ ಪರ್ಸಲ್ ಇಟ್ಕೊಂಡು ಹೋಗ್ಬೋದು ನೀವು, ಆ ತರ ಸಾಫ್ಟ್ನೆಸ್ ಇದೆ ಸಾರಿ. ಕ್ವಾಲಿಟಿನೂ ಸಖತ್ತಾಗಿದೆ, ಕಲರ್ ಕೂಡ ತುಂಬಾ ಗ್ಯಾರಂಟಿ ಇದೆ.
ಓಕೆ,
ಕಲರ್ ಕೂಡ ನಿಮ್ಗೆ ಏನ್ ಪ್ರಾಬ್ಲಮ್ ಆಗಲ್ಲ. ಇದ್ರ ಬೆಲೆ ಬಂದು ನಿಮ್ಗೆ 370 ರೂಪಾಯಿ ಆಗಿರುತ್ತೆ, 370 ರುಪೀಸ್.
370. ಫ್ರೆಂಡ್ಸ್, ಇದು ಬೇಕಂದ್ರೆ ಇದ್ರ ಕೂಡ ಬಂದು.
350 ರೂಪಾಯಿ ರೇಂಜ್ ಅಲ್ಲಿ ಕಾಂಚೀಪುರಂ ಎಂಬೋಸ್ ಸಾರಿ ಕೊಡ್ತಾ ಇದ್ದೀವಿ.
ಓಕೆ.
ಇದು ಕಾಂಚೀಪುರಂ ಎಂಬೋಸ್, ಇದ್ರ ಬೆಲೆ ಬಂದು 450 ರೂಪಾಯಿ ಆಗಿರುತ್ತೆ.
ಹಾಂ
ಈ 450 ರೂಪಾಯಿಂದ ನಿಮ್ಗೆ 10% ಅಡಿಷನಲ್ ಡಿಸ್ಕೌಂಟ್, ಅಂದ್ರೆ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟು.
ಹಾಂ
ಜೊತೆಗೆ ನಿಮ್ಗೆ 25,000 ರೂಪಾಯಿ ಮೇಲೆ ತಗೊಂಡ್ರೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ.
ಹಾಂ
ಅದನ್ನ ಈಗ ಎಲ್ಲ ಆಲ್ಮೋಸ್ಟ್ ಎಲ್ಲಾ ಕಸ್ಟಮರ್ಸ್ ತಗೊಳ್ತಾ ಇದ್ರೆ.
ಓಕೆ.
ಇದು ನಾನು ಬರೀ ಮಾತಿಗೆ ಹೇಳ್ತಿಲ್ಲ, ಇದನ್ನ ಟ್ರೂತ್ ಆಗಿ ನಡ್ಕೊಳ್ತಾ ಇದೀನಿ.
ಆಲ್ರೆಡಿ ತುಂಬ ಜನ ತಗೊಂಡಿದ್ರಾ ಸರ್?
ಶೋರ್ 100% ತಗೊಳ್ತಾ ಇದ್ರೆ. ಜೊತೆಗೆ ನಾನು ನಿಮ್ಗೆ ಕೈ ಹಿಡಿಯಲ್ಲ, ಇದನ್ನೇ ತಗೋಬೇಕು ನಾನು ಇದನ್ನೇ ತಗೋಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್
1500 ರುಪೀಸ್ ವರ್ತ್ ಒಂದ್ ಸಾರಿ ಗಿಫ್ಟ್ ಅಬೌಟ್ 25,000 ರುಪೀಸ್ ಮೇಲೆ ತಗೊಂಡ್ರೆ
ಹ್ಮ್ ಓಕೆ. ಸೊ ಫ್ರೆಂಡ್ಸ್, ನಿಮ್ಮನೆ ಮದುವೆಗೋ ಮುಂಜಿಗೋ ಗೃಹ ಪ್ರವೇಶಕ್ಕೋ ಏಂತಕ್ಕಾದ್ರೂ ನೀವು ತಗೋಬೇಕು ಅಂದ್ರೂ ಧಾರಾಳವಾಗಿ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
10.
ಅದು ಮಾತ್ರ ಅಲ್ಲದೆ ಏನು ಬಲ್ಕ್ ಆಗಿ ತಗೋಬೇಕಂದ್ರೆ ಆ ಥರ ಏನೂ ಇಲ್ಲ. ನೀವು ಸಿಂಗಲ್ ಪೀಸ್ ಕೂಡ ಬೇಕು, ಯಾವ್ದಾದ್ರು ನಿಮ್ಮ ಬರ್ತ್ಡೇಗೆ ಅಥವಾ ಯಾವ್ದಾದ್ರು ಒಂದು ಫಂಕ್ಷನ್ಗೆಲ್ಲ ಹೋಗ್ತಾ ಇದ್ರ, ಒಂದೊಳ್ಳೆ ಸೀರೆ ಹುಡುಕ್ತಾ ಇದ್ರ ಅಂದ್ರೂ ಕೂಡ ನೀವು ಖಂಡಿತ ಒಂದೇ ಒಂದ್ಸತಿ ಹಾಗೆ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ.
ಹೌದು,
ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಅವ್ರು ಮೊದಲೇ ಹೇಳ್ದಂಗೆ ಯಾವುದೇ ರೀತಿಯಾದ ಕಂಪಲ್ ನಿಮಗೆ ಇರೋದಿಲ್ಲ. ಇಲ್ಲಿ ಬಂದ್ರೆ ಫ್ರೀಯಾಗಿ ನೋಡ್ಕೊಂಡು ಹೋಗಿ ಪರ್ಚೇಸ್ ಮಾಡ್ಕೋಬಹುದು. ಸೊ ಈ ಸ್ಯಾರಿಯ ಬೆಲೆ ಬಂದ್ಬಿಟ್ಟು ನಿಮಗೆ 450 ರುಪೀಸ್ ಆಗಿರುತ್ತೆ.
ಈಗ ಬಂದು
ಬೇಕು ಅಂದ್ರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬ್ರೊಕೆಟ್ ಕೊಡ್ತಾ ಇದೀನಿ. ಇದ್ರ ಬೆಲೆ ಬಂದು 500 ರುಪೀಸ್ ಆಗಿರುತ್ತೆ, 500 ರೂಪಾಯಿ.
Yes sir,
ಇದು 10 ಪೀಸ್ ಮೇಲೆ ತಗೊಂಡ್ರೆ 450 ರೂಪಾಯಿ ಸಿಕ್ಕತ್ತೆ.
ಸೂಪರ್.
ಬಟ್ಟೆ ಅಂತೂ ಬಹಳ ಸಾಫ್ಟ್ ಆಗಿದೆ ಮೇಡಮ್. ಇದು ನೋಡ್ಲಿಕ್ಕೆ ತುಂಬಾ ಖುಷಿ ಆಗತ್ತೆ.
ಆಹಾ, ವಾವ್,
ಸಾಕಷ್ಟು ಜನ ಒಂದೊಂದ್ ಸಲ ಬಂದ್ರೆ 100 200 ಆ ತರ ಪೀಸ್ ಕೂಡ ಖರೀದಿ ಮಾಡ್ತಾರೆ. ಇದ್ರಲ್ಲಿ ಕಲರ್ಸ್ ಗಳಂತೂ ಎಲ್ಲ ಪೇಸ್ಟಲ್ ಕಲರ್ಸ್, ಸೂಪರ್ ಆಗಿದೆ ಐಟಮ್.
ಆಹಾ,
ಅಂದ್ರೆ ಜೊತೆಗೆ ಇನ್ನೊಂದೇನಂದ್ರೆ ಇದೆಲ್ಲ ಕೊಡೋದ್ರೆ ಫ್ರೆಶ್ ಐಟಮ್ಸ್.
ಓಕೆ.
ಕಲರ್ಸ್ ಅಂತೂ ಸಖತ್. ಈ ಕಲರ್ಸ್ ಗಳು ಅಬ್ಸರ್ವ್ ಮಾಡ್ಬೇಕು, ಎಲ್ಲ ಪೇಸ್ಟಲ್ ಕಲರ್ಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 500 ರೂಪಾಯಿಗೆ ಸಚ್ ಎ ವರ್ತಿ ಸ್ಯಾರಿ ಇದಾಗಿರುತ್ತೆ.
500 ರುಪೀಸ್ ಆಗತ್ತೆ ಮೇಡಮ್. ಒಂದು ಸೂಪರ್ ಆಗಿರ್ತಂದ್ರೆ ಲೆನಿನ್ ಸಾರಿ ಕೊಡ್ತಾ ಇದೀನಿ.
ಎಸ್.
ಇದು ಒರಿಜಿನಲ್ ಲೆನಿನ್. ಬನ್ನಿ, ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ, ತಗೊಳ್ಳಿ. ಈ ಪ್ರಿಂಟ್ ನೋಡಿ ಹೆಂಗಿದೆ, ಪ್ಯೂರ್ ಲೆನಿನ್, ಸಖತ್ತಾಗಿದೆ ಬಟ್ಟೆ. ಬರೀ 650 ರೂಪಾಯಿ.
ಹಾ, ಸೂಪರ್ ಆಗಿದೆ sir. So <laughs> yes sir.
One more one more ಅನ್ಬೇಕು, ಹಂಗೈತೆ ಕ್ವಾಲಿಟಿ.
So friends, ನೋಡ್ತಾ ಇದ್ರಲ್ಲ, ಈ ಸ್ಯಾರಿ ಬೇಕಂದ್ರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Super quality. ನೋಡಿ ನೋಡಿ, ಸಖತ್ತಾಗಿದೆ ಸಾರಿ ಮಾತ್ರ, ಸೂಪರ್ ಆಗಿದೆ.
ಸೋ ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು. ಹಾಂ,
ಕ್ವಾಲಿಟಿನೂ ಸಖತ್ತಾಗಿದೆ. ಈ ಪ್ರಿಂಟ್ಗಳಂತೂ ಸೂಪರ್ ಪ್ರಿಂಟ್ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಓಕೆ. ಹಾಂ
ವೆರೈಟಿ ಅಂತೂ ಎಕ್ಸಲೆಂಟ್ ವೆರೈಟಿ. ಪ್ಯೂರ್ ಲೆನಿನು ಈ ಸಮ್ಮರ್ಗಂತೂ ನೀವು ಹಾಕ್ಬಿಟ್ರೆ ಸಖತ್ತಾಗಿರ್ತದೆ.
ಹಾಂ
ಈ ಕ್ವಾಲಿಟಿ ಉಟ್ರೆ ಬಂದು ನೀವು ಮತ್ತೆ ಕೇಳ್ಬೇಕು ನಮ್ಮನ್ನ, ಈ ಕ್ವಾಲಿಟಿ ಸಾರಿ ನಮಗೆ ಕೊಡಿ ಸರ್ ಅಂತ. ಇದು ಬಂದು 650 ರುಪೀಸ್ ಆಗಿರುತ್ತೆ.
ಹ್ಞೂ ಹ್ಞೂ
ಇದ್ರ ಜೊತೆನಲ್ಲಿ ಇನ್ನೂ ಒಂದು ವೆರೈಟಿ ಅಂಗೂರಿ
S,
packing with packing, gifting packing, super item ನೋಡಿ. ಇದು ಬಂದು ನಿಮ್ಗೆ 650 ರೂಪಾಯಿ ಗಿಫ್ಟ್ ಕೊಡ್ಲಿಕ್ಕೆ ಸಖತ್ತಾಗಿದೆ ಐಟಮ್ ನೋಡಿ, 650 ರೂಪಾಯಿ ನೋಡಿ.
ಓಕೆ. ಹಾಂ,
ಇದು ಕೂಡ ನಿಮ್ಗೆ 650ನಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಐಟಮ್ ಅಂಗೂರಿ ಸಾರಿ. ಇದು ಬಂದು 650 ರೂಪಾಯಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 650ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ಹೌದು,
ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಕೂಡ 650 ರೂಪಾಯಿ ಆಗಿರುತ್ತೆ. ಜೊತೆಗೆ ಇನ್ನೂ ಒಂದು ಸೂಪರ್ ಎಕ್ಸ್ಕ್ಲೂಸಿವ್ ಐಟಮ್ ಕೊಡ್ತಾ ಇದೆ.
ವಾವ್, ಎಕ್ಸ್ಕ್ಲೂಸಿವ್ ಐಟಮ್ ಅಂತೆ.
ಎಕ್ಸ್ಕ್ಲೂಸಿವ್ ಐಟಮ್ ಇದು ಕೂಡ 650. ಸಖತ್ತಾಗಿದೆ ಐಟಮ್ ನೋಡಿ ಹೆಂಗಿದೆ ಅಂತಂದ್ರೆ ಸಾರಿ ನನಗೆ ಹೇಳಲಿಕ್ಕೆ ನೋಡ್ಲಿಕ್ಕೆ ಎರಡಕ್ಕೂ ಖುಷಿ ಆಗ್ತದೆ, ಅಷ್ಟು ಚೆನ್ನಾಗಿದೆ ಸಾರಿ. ಇದು ಕೂಡ ಈ ಸಲ 650ಕ್ಕೆ ಕೊಡ್ತಾ ಇದೆ, with border with print.
Okay sir. Wow, so 650ಗೆ such a ವರ್ತಿ ಸ್ಯಾರಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಮಸ್ತ್ ಐಟಮ್ ಮೇಡಮ್ ಇದಂತೂ ಸಖತ್ತಾಗಿದೆ ನೋಡಿ.
ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಕಲರ್ಸ್ಗಳಂತೂ ಸೂಪರ್ ಕಲರ್ಸ್ ವಿತ್ ಕುಚ್ಚು ಕೂಡ ಇದೆ. 650 ರೂಪಾಯಿ ವಿತ್ ಕುಚ್ಚು,
ವಿತ್ ಕುಚ್ಚು. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಪೋಚಂಪ್ಪಲ್ಲಿ ಪ್ರಿಂಟ್ ಆಗಿರುತ್ತೆ.
ಪೋಚಂಪಲ್ಲಿ
650 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ. ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕ್ವಾಲಿಟಿನೂ ಮಸ್ತ್ ಇದೆ ಇದು.
ಕಲರ್ಫುಲ್ ಆಗಿದೆ, ಅದು ಮೇನ್ ವಿಷಯ.
ಕ್ವಾಲಿಟಿ ಅಂತೂ ಸಖತ್ತಾಗಿದೆ. 650 ರೂಪಾಯಿ.
ಓಕೆ ಸರ್, ಸರಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳ ಬೆಲೆ ಬಂದ್ಬಿಟ್ಟು ನಿಮಗೆ 650 ಆಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಈಗಲೇ ಬನ್ನಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಒಂದು ಸಾಫ್ಟಿ ಸಾರಿ ಕೊಡ್ತಾ ಇದೀನಿ, Banaras softy, premier quality softy.
S. ಹ್ಞೂ
ಇದು ಬಂದು ನಿಮಗೆ 750 ರುಪೀಸ್ ಮೇಡಮ್, 750 ರೂಪಾಯಿ, ಅಡಿಷನಲ್ 10% ಡಿಸ್ಕೌಂಟ್
ಹಾಂ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ಯಾರಿಗಾದ್ರೂ ಬೇಕು ಅಂದರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 750 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ಐಟಮ್. 750 ರೂಪಾಯಿ ಸೂಪರ್ ಐಟಮ್ ಇದೆ. ಇಲ್ಲಿ ನೋಡಿ ಕಲರ್ಸ್ಗಳು ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಕಲರ್ಸ್ಗಳು. 750 ರೂಪಾಯಿ ಆಗಿರುತ್ತೆ. ಪ್ರೀಮಿಯರ್ ಕ್ವಾಲಿಟಿ ಸಾಫ್ಟಿ ಸಾರಿ. ಜೊತೆಗೆ ನಿಮ್ಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ.
ಓಕೆ. ಹ್ಞೂ
ಅರೌಂಡ್ 650 680 ರುಪೀಸ್ಗೆಲ್ಲ ಸಾರಿ ಕೊಟ್ಬಿಡ್ತೀನಿ. ಸೇಲ್ಸ್ ಕಸ್ಟಮರ್ಸ್ ಯಾರಾದ್ರೂ ಇದ್ರೆ ಬನ್ನಿ, ಅವ್ರಿಗೆ ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ನಾನು ಕೊಡ್ತೀನಿ ಸೇಲ್ಸ್ ಕಸ್ಟಮರ್.
ಹ್ಞೂ ಕಡಿಮೆ ಮಾಡಿ ಕೊಡ್ತೀರಾ? ಎಸ್. ಹೊಸದಾಗಿ ವ್ಯಾಪಾರ ಮಾಡಬೇಕು ಅಂತ ಐಡಿಯಾ ಇಟ್ಕೊಂಡಿರೋರು ಕೂಡ ಧಾರಾಳವಾಗಿ ಸರ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು.
ಏನಿದೆಯೋ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲೇ ಮಾಡಿಕೊಡ್ತಾರೆ. 750 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ಇನ್ನೊಂದು ಇದ್ರ ಜೊತೆನಲ್ಲಿ ಇನ್ನೂ ಒಂದು ಐಟಮು 750ಗೆ ನೋಡಿ.
ಹ್ಞೂ
ಇದು ಕೂಡ 750ನೇ ಬರುತ್ತೆ. ಇದು ಸ್ವಲ್ಪ ಇನ್ನೂ ಗ್ರ್ಯಾಂಡ್ ಬರುತ್ತೆ ಸಾರಿ.
ಹಾಂ,
ಇದು ಕೂಡ 750 ರೂಪಾಯಿನಲ್ಲೇ ಬರುತ್ತೆ.
750.
750 ಮೇಡಮ್. ಇದು ಕೂಡ ಎಲ್ಲ 10% ಅಡಿಷನಲ್ ಡಿಸ್ಕೌಂಟ್ ಕೂಡ ಹೋಗುತ್ತೆ ಇದಕ್ಕೆ.
ಓಕೆ. ಹಾಂ ಹಾಂ.
ಇದೆಲ್ಲ ಬಂದು ₹750 ಆಗಿರುತ್ತೆ. ಒಂದು ಬ್ಯೂಟಿಫುಲ್ ಐಟಮ್ ನೋಡಿ.
ಓಕೆ. ಸೊ ₹750ಗೆ ಈ ಸೀರೆ ಬೇಕು ಅಂದರೆ ಇದನ್ನ ಕೂಡ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈ ಸಲ
ಸಚ್ ಎ ವರ್ತಿ ಸ್ಯಾರಿ ಇದಾಗಿರುತ್ತೆ.
ಇನ್ನೂ ಒಂದು ಐಟಮ್ ಕೊಡ್ತೀನಿ ₹750 ಒಂದು ಸಖತ್ತಾಗಿರೋ ಐಟಮ್. ಇದನ್ನ ದಯವಿಟ್ಟು ನೀವು ನೋಡ್ಲೇಬೇಕು, ಸೂಪರ್ ಆಗಿದೆ ಐಟಮ್ ನೋಡಿ. 750 ರೂಪಾಯಿ, 750ಕ್ಕೆ.
ಓ, ಇದು 750? ಮುಂಚೆ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಇದ್ದಂಗಿತ್ತಲ್ವರ?
ಹೌದೌದು ಮೇಡಮ್, ಕಾಸ್ಟ್ಲಿ ಇತ್ತು. ಈ ಸಲ ನಾನು ನಮ್ಮ ಕಸ್ಟಮರ್ಗೋಸ್ಕರ 750ಕ್ಕೆ ಈ ಕ್ವಾಲಿಟಿನೂ ಕೂಡ ಕೊಡ್ತಾ ಇದ್ದೀನಿ.
ಹಾಂ, ಓಕೆ.
ಮಸ್ತಿದೆ ಐಟಮ್ ಇದು. ಇದು ಕೂಡ ನಿಮ್ಗೆ ₹750 ಆಗಿರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಬರೀ 750 ರೇಂಜಲ್ಲಿ ಕೊಡ್ತಾ ಇದಾರೆ ಅಂತ. ಇದು ಮಾತ್ರ ಅಲ್ಲ ರೀ, ತುಂಬ ವೆರೈಟೀಸ್ಗಳು ಇನ್ನೂ ಇದೆ. ಸೊ ಸ್ಟೋರ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಅದು ಕೂಡ ತೋರಿಸ್ತಾರೆ. ಇನ್ನೂ ಕೂಡ ಕಲೆಕ್ಷನ್ಸ್ಗಳನ್ನ.
With rich pallu with contrast, ಬಹಳ ಚೆನ್ನಾಗಿದೆ, ವಿತೌಟ್ ಬಾರ್ಡರ್ ಐಟಮ್. ಇದ್ರ ಬೆಲೆ ಬಂದು ನಿಮಗೆ ₹800 ಆಗಿರುತ್ತೆ.
₹800, ಸೂಪರು.
₹800 ಸಖತ್ ಐಟಮ್ ಮೇಡಮ್, ತುಂಬಾ ಚೆನ್ನಾಗಿದೆ.
ಓಕೆ.
ಕಲರ್ಸ್ಗಳಂತೂ ಸೂಪರ್ ಸೂಪರ್ ಕಲರ್ಸ್, ಎಲ್ಲ ಪೇಸ್ಟಲ್ ಕಲರ್ಸ್.
ಹಾಂ
ಐಟಮ್ ಹೆಂಗಿದೆ ಅಂತಂದ್ರೆ ನೀವು ಉಟ್ರೆ ಖುಷಿ ಆಗ್ಬೇಕು, ಅಷ್ಟು ಸಾಫ್ಟ್ನೆಸ್ ಇದೆ ಕ್ಲಾತ್, ತುಂಬಾ ಸಾಫ್ಟ್ ಆಗಿದೆ ಕ್ಲಾತ್.
ಹಾಂ, ಎಸ್, ಆಬ್ವಿಯಸ್ಲಿ.
ಇದ್ರ ಬೆಲೆ ಬಂದು ₹800 ಆಗಿರುತ್ತೆ ನಿಮಗೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸೀರೆ ಇದಾಗಿರುತ್ತೆ. 800 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ.
800 ಮಾಡೋಣ Madam.
Yes sir.
Next ನಾನೊಂದು 900 ರುಪೀಸ್ಗೆ ಸಖತ್ತಾಗಿರೋ ಐಟಮ್ ಕೊಡ್ತಾ ಇದ್ದೀನಿ.
S,
Super item, brocade item, ತುಂಬಾ ಚೆನ್ನಾಗಿದೆ. 900 ರುಪೀಸ್, 900 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಅಂತಲೇ ಹೇಳ್ತೀನಿ ನಾನು.
900 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ.
ಸಖತ್ತಾಗಿದೆ ಐಟಮ್, ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಇದ್ರ ಬೆಲೆ ಬಂದು ನಿಮ್ಗೆ 900 ರುಪೀಸ್ ಆಗಿರುತ್ತೆ.
ಸೊ 900 ರೂಪಾಯಿಗೆ ಎಷ್ಟು ಒಳ್ಳೆಗಳ ಸೀರೆಗಳು, ಆಲ್ಮೋಸ್ಟ್ ನಮಗೆ ಬಡ್ಜೆಟ್ ಫ್ರೆಂಡ್ಲಿ ರೀ. 1000 ರೂಪಾಯಿ, ಬಿಲೋ 1000 ರೂಪಾಯಲ್ಲಿ ನಮಗೆ ಎಷ್ಟು ಒಳ್ಳೆ ಒಳ್ಳೆ ಸೀರೆಗಳು, ಅದುವೇ ಬಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರೀಸ್ಗಳನ್ನೇ ಬಂದ್ಬಿಟ್ಟು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಡ್ತಾ ಇದ್ರು.
ಸಖತ್ತಾಗಿದೆ ಸೆಲೆಕ್ಷನ್, ಎಲ್ಲ ಫ್ಯಾನ್ಸಿ ಕಲರ್ಸ್.
ಸೊ ಈ ಸ್ಯಾರೀಸಲ್ಲಿ ಯಾವ್ದಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೋಬೇಡ್ರಿ. ಈ ಸತಿ ಯುಗಾದಿ ಹಬ್ಬಕ್ಕೆ ಅಥವಾ ಬರುವಂಥ ಫೆಸ್ಟಿವಲ್ಸ್ಗೆ ಯಾವುದಕ್ಕಾದ್ರೂ ಸೀರೆ ಬೇಕು ಅಂದರೂ ಧಾರಾಳವಾಗಿ ಇದು ಬಂದು.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ 1000 ರುಪೀಸ್ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ
ಇದ್ರ ಬೆಲೆ ಬಂದು 1000 ರೂಪಾಯಿ.
ಹಾಂ ಹಾಂ, 1000 ರೂಪಾಯಿ.
ಸಖತ್ತಾಗಿದೆ ಮೇಡಮ್ ಸಾರಿ, ಇದಂತೂ heavy quality saree, heavy quality saree, ಸಖತ್ತಾಗಿದೆ.
okay,
ಬೆಲೆನೂ ಕೂಡ ತುಂಬಾ ಕಡಿಮೆ, ಬರೀ 1000 ರೂಪಾಯಿ.
ಅಫೋರ್ಡಬಲ್.
ಬನ್ನಿ ನೋಡಿ ಖರೀದಿ ಮಾಡಿ. ಒಂದು ಬ್ಯೂಟಿಫುಲ್ ಐಟಮ್ ನ ನಾನ್ ನಿಮ್ಗೆ 1000 ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, 1000 ರೂಪಾಯಿಗೆ ಇಷ್ಟು ಒಳ್ಳೆ ಸೀರೆಗಳಲ್ವಾ? ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳು ಇದಾಗಿರುತ್ತೆ.
ಹೌದು
ಇವ್ರ ಹತ್ರ ಬಂದ್ಬಿಟ್ಟು ನಾನು ಮೊದಲೇ ಹೇಳ್ದಂಗೆ 250 ರೂಪಾಯಿಂದ 50,000 ರೂಪಾಯಿ ತನಕ ಎಲ್ಲ ವೆರೈಟೀಸ್ ಇರುತ್ತೆ. ಆ್ಯಂಡ್ ಈ ಸತಿ ನಾನು ನಿಮಗೆ ತೋರಿಸ್ತಾ ಇರೋದೆಲ್ಲ ಬಂದ್ಬಿಟ್ಟು ನಿಮಗೆ 1000 ಬಿಲೋ.
ನೋಡಿ, ಇದೊಂದು ಐಟಮ್, ಇದು ಕೂಡ 1000 ರುಪೀಸ್ ಅಲ್ಲೇ ಕೊಡ್ತಾ ಇದ್ದೀನಿ.
ಸೊ ಈ ಸ್ಯಾರಿ ಬೇಕಾ ಇದನ್ನು ನೋಡ್ಬೋದು. ಇದು ಕೂಡ ಅಷ್ಟೇ ನಿಮಗೆ 1000 ರುಪೀಸ್ ಪ್ರೈಸಲ್ಲೇ ನಿಮಗೆ ಸಿಕ್ಬಿಡುತ್ತೆ.
1000 ರುಪೀಸ್. ಕಲರ್ಸ್ ಅಂತೂ ಸಖತ್ತಾಗಿದೆ ಇದ್ರಲ್ಲಿ, ಎಲ್ಲ ಫ್ಯಾನ್ಸಿ ಕಲರ್ಸ್ ಇದ್ರಲ್ಲಿ.
ಈ ತರ ಶೇಡ್ಸ್ಗಳು ನೀವು ಆಕ್ಚುಲಿ ನೋಡ್ಬೇಕಿದು.
<laughs>
ಬಹಳ ಚೆನ್ನಾಗಿದೆ ಶೇಡ್ಸ್ಗಳಂತೂ, ಸೂಪರ್ ಶೇಡ್ಸ್. ಉಟ್ಟೋರಂತೂ ಬಹಳ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಸರ್.
ಎಸ್, ಆಬ್ವಿಯಸ್ಲಿ ತುಂಬಾನೇ ಸೂಪರ್ ಆಗಿರುವಂಥ ಸೀರೆ ಇದು. ನನ್ನ ಪರ್ಸನಲ್ ರೆಕಮೆಂಡೇಶನ್ ಅಲ್ಲಿ ಕೂಡ ಈ ಸೀರೆ ಇರುತ್ತೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿನ ಸ್ಟಾರ್ಟ್ ಮಾಡಿ 1000 ರುಪೀಸ್ ವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ ನಾನು ಇವತ್ತಿನ ವಿಡಿಯೋದಲ್ಲಿ ತೋರ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.
Okay sir, thank you.